ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಪವಿತ್ರ ಗೌಡ ದರ್ಶನ್ ಫೋನ್ ಸಿಎಫ್ಎಸ್ಎಲ್ಗೆ ರವಾನೆ. ವರದಿಗಾಗಿ ಕಾಯ್ತಾ ಇರೋ ಪೊಲೀಸರ ತಂಡ. ಸಿಎಂ ಮತ್ತು ಡಿಸಿಎಂ ಬದಲಾವಣೆ ಚರ್ಚೆಯಲ್ಲಿ ನಾನಿಲ್ಲ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ, ಬೇರೆ ವಿಚಾರ ಕೇಳಿ ಎಂದು ಜಾರಿಕೊಂಡ ಹೆಬ್ಬಾಳ್ಕರ್. ಗ್ಯಾರಂಟಿ ನಿಲ್ಲಿಸಿ ವಿಪಕ್ಷ ಇಲ್ಲ ಸಲ್ಲದ ಆರೋಪ. ಗ್ಯಾರಂಟಿ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ, ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಬಿಜೆಪಿ ಭೀಷ್ಮನ ಆರೋಗ್ಯದಲ್ಲಿ ಚೇತರಿಕೆ, ಆಸ್ಪತ್ರೆಯಿಂದ ಎಲ್ ಕೆ ಅಡ್ವಾಣಿ ಡಿಸ್ಚಾರ್ಜ್. ಮನೆಯಲ್ಲಿ ಬಿಜೆಪಿ ಹಿರಿಯ ನಾಯಕನ ವಿಶ್ರಾಂತಿ. ಶವ ಸಂಸ್ಕಾರಕ್ಕೆ ತೆರಳಿದ್ದ ವೇಳೆ ಹೆಜ್ಜೇನು ದಾಳಿ, ನಲವತ್ತೆರಡು ಮಂದಿಗೆ ಗಾಯ, ಹತ್ತೊಂಬತ್ತು ಮಂದಿಯನ್ನ ಆಸ್ಪತ್ರೆಗೆ ದಾಖಲು. ಗುಂಡ್ಲುಪೇಟೆ ತಾಲೂಕಿನ ಬಸವಾಪುರ ಗ್ರಾಮದಲ್ಲಿ ಘಟನೆ.